ಶ್ರೀ ಗುರುಭ್ಯೋ ನಮಃ. ಎಲ್ಲ Shree Nirnaya ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕವಾದಂತ ನಮಸ್ಕಾರಗಳು. ನಿಮ್ಮ ಹಾರೈಕೆ ಆಶೀರ್ವಾದಗಳು ಸದಾ Shree Nirnaya ಮೇಲಿರ್ಲಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ನಾವು ಗರುಡ ಪಂಚಮಿಯ ವ್ರತಕಥೆಯನ್ನ ಕೇಳಿ ತಿಳ್ಕೊಳ್ಳೋಣ. ಸರ್ಪಾರಾಧನೆ, ಸರ್ಪಗಳ ಅಧಿದೇವತೆಯಾದ ಮಾನಸಾದೇವಿ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸರ್ಪಾರಾಧನೆ, ನಾಗಪ್ರತಿಷ್ಠೆ ಇದರ ಆಚರಣೆಯನ್ನ ನಮ್ಮ ಪೂರ್ವಿಕರು ಆಚರಿಸಿಕೊಂಡು ಬಂದಿದ್ದಾರೆ ತಲತಲಾಂತರವಾಗಿ. ಹಲವಾರು ಸ್ಥಳಗಳಲ್ಲಿ ನಾಗದೇವರನ್ನ ಪ್ರಧಾನವಾಗಿ ಪೂಜಿಸುವುದು ಕೂಡ ಉಂಟು. ನಾಗದೇವತೆಗಳ ಆರಾಧನೆ ಎಲ್ಲಾ ಕಡೆಯಲ್ಲೂ ವ್ಯಾಪಿಸಿದ್ದು ಅದರ ಆಚರಣೆ ಮಾತ್ರ ವಿಭಿನ್ನವಾಗಿದೆ ಅಷ್ಟೇ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ನಾಗಚೌತಿ, ಗರುಡ ಹಾಗೂ ನಾಗಪಂಚಮಿಯ ಪೂಜೆ ಮಾಡಿಕೊಂಡು ಬಂದಿದ್ದೀವಿ ನಾವು ಶ್ರಾವಣ ಮಾಸದಲ್ಲಿ. ಈ ಶ್ರಾವಣ ಮಾಸದಲ್ಲೇ ಮಳೆಗಾಲ ಶುರುವಾಗತ್ತೆ. ಈ ಮಳೆಗಾಲ ಬರುವಾಗ ನೀವು ನೋಡಿರ್ಬೋದು, ಹುತ್ತಗಳಲ್ಲಿರುವಂತ ಹಾವುಗಳು ಹೊರಗಡೆ ಬಂದು ಹರಿದಾಡಕ್ಕೆ ಶುರು ಮಾಡತ್ತೆ. ಅದರಿಂದಾಗಿ ನಮ್ಮ ಪೂರ್ವಿಕರು ಮುಂಜಾಗ್ರತೆ ಕ್ರಮವಾಗಿ ನಾಗದೇವತೆಗಳನ್ನ ಆರಾಧನೆಯ ಒಂದು ವಾಡಿಕೆಯನ್ನ ಇಟ್ಕೊಂಡು ಬಂದಿದ್ದಾರೆ. ಅದ್ ಯಾವುದೇ ಒಂದು ತೊಂದರೆ ಅಥವಾ ಉಪದ್ರವಗಳನ್ನ ಮಾಡಬಾರದು ಅಂತ ಹೇಳಿ ನಾವು ಅದಕ್ಕೆ ಒಂದು ದೇವರ ಒಂದು ಸ್ಥಾನವನ್ನ ಕೊಟ್ಟು ನಮ್ಮ ರೀತಿ ರಿವಾಜುಗಳೇ ಈ ತರ ಇದೆ. ನಾವು ನಮ್ಮ ಪ್ರಕೃತಿಯಲ್ಲಿರುವಂತ ಪ್ರತಿಯೊಂದು ಜೀವಿಗಳನ್ನ ಕೂಡ ನಾವು ದೇವತೆಯ ಒಂದು ಭಾವನೆಯಲ್ಲಿ ನೋಡಿ ನಾವು ಪ್ರಕೃತಿಯನ್ನ ಕೂಡ ಪೂಜೆ ಮಾಡಿಕೊಂಡು ಬಂದಿರುವಂತ ಸಂಸ್ಕಾರ ಹೊಂದಿರುವಂತ ಧರ್ಮ ನಮ್ದು. ಈ ಸರ್ಪ ಜಾತಿಯ ಮೂಲ ಪುರುಷರು ಅಂತಂದ್ರೆ ಸತ್ವಗುಣಕ್ಕೆ ಸೇರಿದಂತ ಅನಂತ, ವಾಸುಕಿ, ಶೇಷ ಆದ್ರೆ ಇವರು ಪ್ರಧಾನ ಪುರುಷರಾಗಿದ್ದಾರೆ. ಐರಾವತ, ಧನಂಜಯ, ಶಂಖಪಾಲ ಅನ್ನೋರು ರಜೋಗುಣಕ್ಕೆ ಪ್ರಧಾನವಾಗಿರುವಂತ ದೇವತೆಗಳು. ತಕ್ಷಕ, ಕಾರ್ಕೋಟಕ ಅನ್ನೋ ಸರ್ಪಗಳು ತಮೋಗುಣಕ್ಕೆ ಪ್ರಧಾನವಾಗಿರ್ತಾರೆ. ಈ ನಾಗಕುಲಗಳು ಭೂಮಿಯ ಮೇಲೆ ವಿಷಪೂರಿತವಾಗಿ ಸಂಚರಿಸೋದ್ರಿಂದ ಇವರ ಒಂದು ಆರಾಧನೆಯಿಂದ ನಮಗೆ ಸಾಕಷ್ಟು ಅನುಗ್ರಹವಾಗಿ ಸಕಲ ಸಂಪತ್ತು, ಸಂತಾನ, ಸೌಭಾಗ್ಯಗಳು ಲಭಿಸುತ್ತೆ. ಅಷ್ಟೇ ಅಲ್ಲ, ನಮಗೆ ಗೊತ್ತು, ಮಹಾಭಾರತದಲ್ಲೂ ಕೂಡ ಅರ್ಜುನ ನಾಗಕನ್ಯೆಯಾದ ಉಲೀಚಿಯನ್ನ ಮದುವೆ ಆಗ್ತಾರೆ. ಹೀಗೆ ನಮ್ಗೆ ಮಾನಸಾದೇವಿ ಬಂದು ಸರ್ಪಕ್ಕೆ ಅಧಿದೇವತೆ ಆದ್ರೆ ಜರತ್ಕಾರು ಒಬ್ರು ಋಷಿ ಮುನಿ. ಅವರಿಬ್ಬರಿಗೆ ಹುಟ್ಟಿದಂತ ಮಗ ಅಸ್ತಿಕ ಋಷಿ ಏನಿದ್ದಾನೆ ಅವನು ಸರ್ಪ ಕುಲಗಳನ್ನ ರಕ್ಷಣೆ ಮಾಡಿದಂಥವ್ರು. ಅವ್ರ ಬಗ್ಗೆ ಈ ಕತೆ ನಾವು ತಿಳ್ಕೊಳ್ಳೋಣ. ಭಗವದ್ಗೀತೆಯಲ್ಲೂ ಕೂಡ ಕೃಷ್ಣ ಹೇಳಿದ್ದಾರೆ ಅಲ್ವಾ, ಸರ್ಪಗಳಲ್ಲೆಲ್ಲ ನಾನು ವಾಸುಕಿ, ನಾಗಗಳಲ್ಲೆಲ್ಲ ನಾನು ಅನಂತ ಅಂತ ಹೇಳಿ. ಸೊ ಮನುಷ್ಯರಿಗೆ ಹಾಗೂ ನಾಗಗಳಿಗೆ ಅಥವಾ ಸರ್ಪಗಳಿಗೆ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಗರುಡ ಪಂಚಮಿ ವ್ರತ ಅಂದರೆ ಶ್ರಾವಣ ಶುದ್ಧ ಪಂಚಮಿ ದಿವಸ ಗರುಡ ಪಂಚಮಿ ಅಥವಾ ನಾಗರ ಪಂಚಮಿ ವ್ರತವನ್ನ ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಶ್ರಾವಣ ಶುದ್ಧ ಪಂಚಮಿಯ ದಿನ ಅಣ್ಣ ತಮ್ಮಂದಿರನ್ನ ಪಡೆದಿರುವಂತಹ ಸ್ತ್ರೀಯರು ಈ ವ್ರತವನ್ನ ಆಚರಿಸ್ತಾರೆ. ಈ ದಿವಸ ಪ್ರಾತಃ ಕಾಲದಲ್ಲೆದ್ದು ಶುಚಿರ್ಭೂತರಾಗಿ ಗೌರಿ ದೇವಿಯನ್ನ ಪೂಜಿಸ್ತಾರೆ. ತದನಂತರ ವಿಷ್ಣು ವಾಹನನಾದ ವಿನಾತ ಪುತ್ರ ಗರುಡ ಜನಿಸಿದ್ದು ಕೂಡ ಶ್ರಾವಣ ಶುದ್ಧ ಪಂಚಮಿ ದಿನಾನೇ. ಆದುದರಿಂದ ಈ ವ್ರತವನ್ನ ಗರುಡ ಪಂಚಮಿ ಅಂತಾನೂ ಕರೀತಾರೆ. ಫಣಿಗೌರಿ ವ್ರತ ಕೂಡ ಮಾಡ್ತಾರೆ. ಹಾಗೂ ನಾಗರ ಕಲ್ಲಿಗೆ ಹಾಲನ್ನ ಎರೆದು ಪೂಜೆ ಮಾಡುವಂತ ಪದ್ಧತಿ ಇಟ್ಕೊಂಡಿದೀವಿ. ಅಷ್ಟೇ ಅಲ್ಲ, ಮನೆಯಲ್ಲೇ ಬೆಳ್ಳಿದು, ಪಂಚಲೋಹದ್ದು, ಹಿತ್ತಾಳೆದು ನಾಗರ ಒಂದು ಪ್ರತಿಮೆ ಇದ್ರೆ ಅದಕ್ಕೂ ಕೂಡ ಹಾಲೆರೆದು ತಂಬಿಟ್ಟಿನ ಆರತಿ ಮಾಡಿ ಅಣ್ಣ ತಮ್ಮಂದಿರಿಗೆ ಶುಭ ಕೋರುವಂತ ವಾಡಿಕೆ ನಮ್ಮ ಸಂಪ್ರದಾಯದಲ್ಲಿ ಇದೆ. ಇದನ್ನ ತಮ್ಮ ಸಂಪ್ರದಾಯಾನುಸಾರ ಆಚರಿಸಿ ಈ ನಾಗರ ಪಂಚಮಿಯ ಶುಭ ಸಂದರ್ಭದಲ್ಲಿ ನಾವು ಹರಿದ್ವಾರ್ನಲ್ಲಿರುವಂತ 54 ಶಕ್ತಿಪೀಠಗಳಲ್ಲಿ ಅಮ್ಮನವರಿಗೆ ಸೇರಿದಂತ ಮಾನಸಾದೇವಿ ಮಂದಿರ ಕೂಡ ಇದೆ. ಈ ಮಾನಸಾದೇವಿ ಹರಿದ್ವಾರಲ್ಲಿ ಅತ್ಯಂತ ಶಕ್ತಿಶಾಲಿ ಹಾಗೂ ಪವಿತ್ರ ದೇವಾಲಯ ಅಂತಾನೆ ನಂಬಲಾಗತ್ತೆ. ಈ ದೇವತೆ ಮಾನಸಾದೇವಿಗೆ ಸಮರ್ಪಿತವಾಗಿರುವಂತ ದೇವಾಲಯ ಇದೆ ಇಲ್ಲಿ. ಹಿಮಾಲಯದ ಶಿವಾಲಿಕ್ ತಪ್ಪಲಲ್ಲಿದೆ. ಬಿಲ್ವ ಪರ್ವತದ ತುದಿಯಲ್ಲಿ ಈ ದೇವಾಲಯ ಇದ್ದು ಹರಿದ್ವಾರದೊಳಗೆ ನಡೆಯುವ ಬಿಲ್ವ ತೀರ್ಥ ಅಥವಾ ಪಂಚತೀರ್ಥ ಯಾತ್ರೆಯ ಮಹತ್ವದ ಭಾಗವಾಗಿದೆ ಈ ಮಾನಸಾದೇವಿ ಮಂದಿರ. ಹರಿದ್ವಾರಕ್ಕೆ ತೀರ್ಥಯಾತ್ರೆ ಮಾಡುವ ಯಾರಾದರೂ ಕೂಡ ಮಾನಸಾದೇವಿಯ ದೇವಸ್ಥಾನಕ್ಕೆ ಭೇಟಿ ನೀಡೇ ನೀಡ್ತಾರೆ. ಮಾನಸಾದೇವಿಗೆ ಭೇಟಿ ನೀಡುವ ಈ ಒಂದು ಸಂಪ್ರದಾಯವನ್ನ ಶತಮಾನಗಳಿಂದ ನಡೆದುಕೊಂಡು ಬಂದಿರ್ತಾರೆ. ಇದು ಒಂದು ಪ್ರಮುಖ ಆಚರಣೆಯಾಗೇ ಆಗಿದೆ. ಸರಿ, ನಾಗರ ಪಂಚಮಿ ದಿವಸ ಯಾಕೆ ನಾವು ಮಾನಸಾದೇವಿ ಬಗ್ಗೆ ಮಾತಾಡ್ತಿದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ಮಾತಾ ಮಾನಸಾದೇವಿ ಹಾವುಗಳ ಅಂತಂದ್ರೆ ಸರ್ಪಗಳ ಹಿಂದೂ ದೇವತೆಯಾಗಿದ್ದಾರೆ. ಅವರನ್ನ ಮುಖ್ಯವಾಗಿ ಬಂಗಾಳ, ಜಾರ್ಖಂಡ್ ಮತ್ತೆ ಉತ್ತರಾಖಂಡ್ಗಳಲ್ಲಿ ತುಂಬಾನೇ ಪೂಜೆ ಮಾಡ್ತಾರೆ ಈ ಮಾನಸಾದೇವಿಗೆ. ಅವರನ್ನ ಸಮೃದ್ಧಿ ಮತ್ತು ಫರ್ಟಿಲಿಟಿ ಅಂತ ಏನ್ ಹೇಳ್ತೀವಿ, ಫಲವತ್ತತೆ, ಅದ್ರ ಬಗ್ಗೆ ಅದನ್ನ ಲಿಂಕ್ ಮಾಡಿ ಅವರು ಪೂಜೆ ಮಾಡ್ತಾರೆ. ಅಂತಂದ್ರೆ ಸರ್ಪ ಅಂತಂದ್ರೇನೆ ನಾವು ನೋಡಿರ್ತೀವಿ, ಎಷ್ಟೊಂದ್ ಜನ ಅಶ್ವತ್ಥ ಕಟ್ಟೆ ಹತ್ರ ಇರುವಂತ ನಾಗದೇವರನ್ನ ಪೂಜೆ ಮಾಡ್ತಿರ್ತಾರೆ. ಸಂತಾನಕ್ಕೆ ಅಪೇಕ್ಷೆ ಪಡ್ತಿರೋಂಥವ್ರು ಅಥವಾ ಚರ್ಮ ರೋಗಕ್ಕೆ ಪರಿಹಾರ ಸಿಗ್ತಾ ಇಲ್ಲ ಅಂತ ಅನ್ನೋರು ಕೂಡ ಸರ್ಪಗಳ ಒಂದು ಆರಾಧನೆ ಮಾಡೋದ್ರಿಂದ, ಅಂತಂದ್ರೆ ನಾಗರ ಶಿಲೆಗಳ ಒಂದು ಪ್ರತಿಷ್ಠಾಪನೆ ಇರಬಹುದು, ಸರ್ಪ ಸಂಸ್ಕಾರಗಳಿರ್ಬಹುದು, ನಾಗರ ಕಟ್ಟೆಯಲ್ಲಿರುವಂತ ನಾಗನನ್ನ ಪೂಜೆ ಮಾಡೋದು, ಮನೆಯಲ್ಲೇ ನವನಾಗ ಕವಚ ಹೊತ್ಕೊಂಡು ನಾಗರ ಕಲ್ಲಿಗೆ ಅಥವಾ ನಾಗರ ಒಂದು ಪ್ರತಿಮೆಯನ್ನ ಇಟ್ಕೊಂಡು ಪೂಜೆ ಮಾಡ್ಕೊಂಡು ವ್ರತವನ್ನ ಆಚರಣೆ ಮಾಡಿದ್ರು ಕೂಡ ಆ ದೇವಿಯ ಒಂದು ಅನುಗ್ರಹ ಸಿಕ್ಕೇ ಸಿಗತ್ತೆ. ಮಾನಸ ವಾಸುಕಿ ಮತ್ತೆ ಶೇಷನ ಸಹೋದರಿ ಅಂತಾನೆ ನಂಬಲಾಗತ್ತೆ. ಸರ್ಪಗಳ ರಾಜ ನಾಗರ ಇದ್ದಾರಲ್ಲ, ಮತ್ತೆ ಋಷಿ ಜರತ್ಕಾರುವಿನ ಪತ್ನಿ ಅಂತ ಹೇಳಲಾಗತ್ತೆ ಮಾನಸಾದೇವಿಯನ್ನ. ಅವರು ಋಷಿ ಆಸ್ತಿಕ ಅನ್ನೋರ ತಾಯಿ ಕೂಡ ಆಗಿದ್ದಾರೆ. ಅವರನ್ನ ಪದೇ ಪದೇ ವಿಷವನ್ನ ತೆಗೆದು ಹಾಕುವಂತ ಅಥವಾ ವಿಷನಾಶಕ ಮತ್ತೆ ನಿತ್ಯ ಅಥವಾ ಶಾಶ್ವತವಾಗಿ ಅವರು ಇರ್ತಾರೆ ಸದಾ ಕಾಲ ಅಂತ ನಂಬಲಾಗತ್ತೆ. ಕೆಲವೊಂದು ಧರ್ಮ ಗ್ರಂಥಗಳ ಪ್ರಕಾರ ಏನ್ ಉಲ್ಲೇಖಿಸಿದಾರಪ್ಪ ಅಂತಂದ್ರೆ, ಅವರು ತುಂಬಾನೇ ದಯೆ ಉಳ್ಳವರು ಮತ್ತೆ ದಯೆಯನ್ನ ತೋರುವ ತಾಯಿ ಅಂತಾನೆ ಹೇಳ್ತಾರೆ. ಮತ್ತೆ ಋಷಿ ಕಶ್ಯಪನ ಮಗಳು ಅಂತಾನೂ ಕೂಡ ಮಾನಸಾದೇವಿಯನ್ನ ಪೂಜೆ ಮಾಡ್ತಾರೆ. ಈ ನಾವು ನಾಗರ ಕಲ್ಲು ನಾಗರ ಕಟ್ಟೆನೆಲ್ಲ ನಾವು ಸುತ್ತವಾಗ ನಾವು ವಿಶೇಷವಾಗಿ ಮೂರು ಕಲ್ಲುಗಳ ಒಂದು ಪ್ರತಿಷ್ಠಾಪನೆ ಮಾಡಿರೋದನ್ನ ನೋಡ್ತೀವಿ. ಅದು ಅರಳಿ ಮರ ಇರಬಹುದು, ಬೇವಿನ ಮರ ಇರಬಹುದು, ಅದರ ಒಂದು ತಂಪಿನಲ್ಲಿ ಆ ನಾಗಗಳನ್ನ ಒಂದು ಪ್ರತಿಷ್ಠಾಪನೆಯನ್ನ ಮಾಡಿರ್ತಾರೆ. ನಾವು ಸ್ವತಃ ಹೋಗಿ ಪ್ರತಿಷ್ಠಾಪನೆ ಮಾಡಿದವರು ಪೂಜೆ ಮಾಡಕ್ಕೆ ಅಭಿಷೇಕ ಮಾಡಕ್ಕೆ ಆಗ್ಲಿಲ್ಲ ಅಂತಂದ್ರೂ ಕೂಡ ಆ ಮರದಿಂದ ಬೀಳುವಂತ ಇಬ್ಬನಿಯ ಒಂದು ನೀರು ಆ ನಾಗ ಪ್ರತಿಮೆಗಳ ಮೇಲೆ ಬಿದ್ದು ಅದು ನಮ್ಮನ್ನ ತಂಪಾಗಿ ಇಟ್ಟು ನಮ್ಮ ಸಂತತಿಯನ್ನ ಕಾಪಾಡುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮ ಪೂರ್ವಿಕರಲ್ಲಿತ್ತು. ಹಾಗಾಗಿ ಅವರು ಅಶ್ವತ್ಥ ಮರ ಅಥವಾ ಅರಳಿ ಮರ ಮತ್ತೆ ಅರಳಿ ಕಟ್ಟೆ ಅಂತ ಹೇಳ್ತೀವಲ್ಲ ಅದು, ಮತ್ತೆ ಬೇವಿನ ಮರ, ಈ ಒಂದು ಮರದ ಕೆಳಗಡೆ ಒಂದು ನಾಗರ ಪ್ರತಿಷ್ಠಾಪನೆಯನ್ನ ಮಾಡಿಸ್ತಿದ್ರು. ಇದರಲ್ಲಿ ವಿಶೇಷವಾಗಿ ಎರಡು ನಾಗಗಳು ಒಂದಕ್ಕೊಂದು ಸೇರಿರೋದನ್ನ ನೀವು ನೋಡ್ತೀರಾ. ಈ ಒಂದು ನಾಗಾರಾಧನೆಯಿಂದ ಅದು ಜರತ್ಕಾರು ಋಷಿಮುನಿ ಮತ್ತು ಮಾನಸಾದೇವಿ ಅಂತಾನೆ ನಂಬಲಾಗತ್ತೆ. ಆ ಒಂದು ನಾಗರನ್ನ ಯಾರು ಗಂಡ ಹೆಂಡತಿಗೆ ಸಂಬಂಧಗಳಲ್ಲಿ ಬಿರುಕಿರುವಂತ ವೈಮನಸ್ಸಿರುವಂತವ್ರು ಅವ್ರು ಹೋಗಿ ಆ ಒಂದು ನಾಗದೇವತೆಗೆ, ಎರಡು ನಾಗಗಳಿರುವಂತ ದೇವತೆಗೆ ಪೂಜೆ, ಅಭಿಷೇಕ, ದೀಪಾರಾಧನೆ, ನೈವೇದ್ಯವನ್ನ ಮಾಡೋದ್ರಿಂದ ಖಂಡಿತವಾಗ್ಲೂ ಅವರಿಗೆ ಒಂದು ರಿಲೀಫ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಅದರ ಪಕ್ಕದಲ್ಲಿ ಒಂದು ದೇವಿ ಬಂದು ಹಾಫ್ ಸರ್ಪಾಕಾರ ಇರುತ್ತೆ, ಇನ್ನು ಮಿಕ್ಕಿದ್ದು ಮನುಷ್ಯರ ಆಕಾರ ಇದ್ದು ಅವರು ನಮಸ್ಕಾರ ಮಾಡ್ತಿರುವಂತ ಒಂದು ಸ್ಥಿತಿಯಲ್ಲಿ ಇರ್ತಾರೆ. ನೀವು ನಮಗೆ ಯೋಗ ಸೂತ್ರಗಳನ್ನ ಕೊಟ್ಟಂತ ಪತಂಜಲಿ ಮಹರ್ಷಿಗಳು ಕೂಡ ಅದೇ ರೀತಿಯಲ್ಲಿ ನೀವು ನೋಡಿರ್ತೀರಾ. ಆದ್ರೆ ಇಲ್ಲಿ ನಾಗರ ಕಲ್ಲಿನಲ್ಲಿ ನಿಮ್ಗೆ ಕಾಣುವಂತವ್ರು ಬಂದು ಮಾನಸಾದೇವಿ. ಆ ಮಾನಸಾದೇವಿ ಪಕ್ಕದಲ್ಲಿ ಇನ್ನೊಂದು ಏಳ್ ಹೆಡೆ ನಾಗನನ್ನ ನೋಡ್ತೀರಾ. ಒಂದೇ ಒಂದು ನಾಗಕಲ್ಲು ನಿಮ್ಗೆ ಕಾಣಿಸುತ್ತೆ. ಅದು ಅವರ ಸುಪುತ್ರ ಅಸ್ತಿಕ. ಇವರು ಮೂರು ಕುಟುಂಬ ಸಮೇತರಾಗಿ ನಮಗೆ ಆಶೀರ್ವಾದವನ್ನ ಮಾಡ್ತಿರ್ತಾರೆ. ಸತ್ಸಂತಾನ, ಆರೋಗ್ಯ, ಯಾವುದೇ ಒಂದು ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೇನು ಅಥವಾ ನಮಗೆ ಯಾವುದೇ ಒಂದು ಕಷ್ಟಕರವಾದಂತ ಕಷ್ಟಗಳು ಇದ್ರೂ ಕೂಡ ಈ ಒಂದು ಮಾನಸಾದೇವಿಯ ಒಂದು ಆರಾಧನೆಯಿಂದ, ನಾಗಾರಾಧನೆಯಿಂದ ನಮಗೆ ಎಲ್ಲಾನು ಒಳಿತಾಗತ್ತೆ ಅಂತಾನೆ ಹೇಳ್ಬೋದು. ಈಗ ಕತೆ ನೋಡೋದಾದ್ರೆ ಜರತ್ಕಾರು ಅನ್ನೋ ಒಬ್ಬ ಋಷಿ ಕಠಿಣವಾದಂತ ಬ್ರಹ್ಮಚಾರ್ಯವನ್ನ ಮಾಡ್ತಿರ್ತಾರೆ. ಅವರು ದೇಶ ಸಂಚಾರ ಮಾಡ್ತಿರುವಾಗ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಬಂದಾಗ ಅವರಿಗೆ ಮರದ ಮೇಲೆ ಮೇಲೆ ಕೆಳಗಡೆ ನೇತಾಡ್ತಿರುವಂತ ಪ್ರೇತಗಳು ಕಾಣುತ್ತೆ. ಅದನ್ನ ಕಂಡಾಗ ಅವರು ಪ್ರಶ್ನಿಸ್ತಾರೆ, ನೀವೆಲ್ಲ ಯಾರು ಅಂತ ಹೇಳಿ. ಆಗ ಅವರು ಹೇಳ್ತಾರೆ, ನಾವೆಲ್ಲ ನಿಮ್ಮ ಪಿತೃಗಳಪ್ಪ, ನಿಮಗಿನ್ನ ಮದುವೆ ಆಗಿಲ್ಲ, ಸಂತಾನ ಆಗಿಲ್ಲ, ನಿಮಗೆ ಸಂತಾನ ಆಗದೆ ನಮಗೆ ಮೋಕ್ಷ ಪ್ರಾಪ್ತಿ ಆಗೋದಿಲ್ಲ, ನಮ್ಗೆ ಸದ್ಗತಿ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಜರತ್ಕಾರು ಹೇಳ್ತಾರೆ, ನನ್ನ ಹೆಸರಲ್ಲಿರುವಂತ ಕನ್ಯಾಮಣಿ ಇದ್ರೆ ನಾನು ಅವರನ್ನ ವಿವಾಹವಾಗಿ ನಾನು ಸಂತಾನವನ್ನ ಪಡಿತೀನಿ ಅಂತ ಹೇಳಿ ಅವರು ಹೋಗ್ತಾ ಇರುವಾಗ ಮಾನಸಾದೇವಿಗೂ ಕೂಡ ಜರತ್ಕಾರು ಅನ್ನೋ ಒಂದು ಇನ್ನೊಂದು ಹೆಸರಿರುತ್ತೆ. ಹಾಗಾಗಿ ಅವರು ಮಾನಸಾದೇವಿಯನ್ನ ವಿವಾಹ ಮಾಡಿಕೊಂಡು ಅವರಿಗೆ ಹುಟ್ಟುವಂತ ಮಗನೇ ಅಸ್ತಿಕ. ಈ ಅಸ್ತಿಕ ಈ ಬಾಲಬ್ರಹ್ಮಚಾರಿಗೆ ವಿಶೇಷವಾದಂತ ತಾಯಿಯಿಂದ ಅಂದ್ರೆ ಮಾನಸಾದೇವಿಯಿಂದ ಬಹಳಾನೇ ಅನುಗ್ರಹ ಇರುತ್ತೆ. ಅವರು ಸರ್ಪಗಳ ಒಂದು ಶಕ್ತಿಯನ್ನ ಪಡ್ಕೊಂಡಿರ್ತಾರೆ. ಸರ್ಪದ ವಿಷವನ್ನ ಹರಿಸುವಂತ ಒಂದು ಸಿದ್ಧಿಯನ್ನ ಕೂಡ ಅವರ ತಾಯಿಯ ಅನುಗ್ರಹದಿಂದ ಅಸ್ತಿಕರಿಗೆ ದೊರಕಿರುತ್ತೆ. ಮಹಾಭಾರತದ ಒಂದು ಸನ್ನಿವೇಶ ನೋಡೋದಾದ್ರೆ, ಜನಮೇಜಯ ಸರ್ಪಯಜ್ಞವನ್ನ ಮಾಡ್ತಾ ಇರುವಾಗ ಭೂಲೋಕದಲ್ಲಿ ಅತಿಯಾದಂತಹ ಸರ್ಪಗಳ ಹಾವಳಿಯಾಗಿ ಸೇಡು ತೀರಿಸ್ಕೊಳ್ಬೇಕು ಅಂತ ಯಾಗ ಮಾಡ್ತಿರುವಾಗ ಋಷಿ ಮುನಿಗಳೆಲ್ಲ ಎಲ್ಲಾ ಸರ್ಪಗಳನ್ನು ಬಂದ್ಬಿಟ್ಟು ಸರ್ಪಾಯ ಸ್ವಾಹ ಅಂತ ಹೇಳಿ ಯಜ್ಞಕುಂಡದಲ್ಲಿ ಬೀಳ್ತಿರುವಾಗ ಈ ತಕ್ಷಕ ಅನ್ನೋ ಒಂದು ಸರ್ಪ ಏನ್ ಮಾಡುತ್ತೆ, ಇಂದ್ರಲೋಕಕ್ಕೆ ಹೋಗಿ ಇಂದ್ರನ ಒಂದು ಸಿಂಹಾಸನಕ್ಕೆ ಸುತ್ಕೊಂಡು ನನ್ನನ್ನ ಕಾಪಾಡು ಅಂತ ಕೇಳ್ಕೊಳ್ಳುತ್ತೆ. ಆಗಿನ ಕಾಲದಲ್ಲಿ ಋಷಿಮುನಿಗಳ ಒಂದು ತಪೋಶಕ್ತಿ ಎಷ್ಟಿತ್ತಪ್ಪ ಅಂತಂದ್ರೆ, ಅವರಿಗೆ ಇದರ ಒಂದು ಅರಿವಾಗಿ ತಕ್ಷಕ ಅನ್ನೋ ಸರ್ಪ ಬರ್ಲಿಲ್ಲ ಅಂತ ಹೇಳಿ ಅವರು ಮಹೇಂದ್ರಾಯ ತಕ್ಷಕಾಯ ಸ್ವಾಹ ಅಂತ ಹೇಳ್ತಾರೆ. ಆಗ ಏನಾಗತ್ತೆ, ಇಂದ್ರನ ಒಂದು ಸಿಂಹಾಸನದ ಸಮೇತ ಕೂಡ ಇಂದ್ರನ ಜೊತೆನಲ್ಲಿ ಆ ತಕ್ಷಕ ಸರ್ಪ ಬಂದು ಯಜ್ಞದಲ್ಲಿ ಬೀಳೋಕೆ ಬಂದಿರುತ್ತೆ. ಅಷ್ಟ್ರಲ್ಲಿ ಇಂದ್ರನಿಗೆ ಗೊತ್ತಾಗ್ಬಿಟ್ಟು ಅವರ ಸಿಂಹಾಸನದ ಜೊತೆನಲ್ಲಿ ಅವರು ಮಾಯವಾಗ್ಬಿಡ್ತಾರೆ. ಈ ಮಾಯ ಆದಾಗ ಆ ತಕ್ಷಕ ಅನ್ನೋ ಸರ್ಪ ಇನ್ನೇನು ಯಜ್ಞಕುಂಡದಲ್ಲಿ ಬೀಳ್ಬೇಕು. ಆಗ ಈ ಅಸ್ತಿಕ ಋಷಿ ಬಂದು ಅದನ್ನ ಅಲ್ಲೇ ನಿಲ್ಲಿಸ್ತಾರೆ. ಅಲ್ಲೇ ನಿಲ್ಲು ಅಂತ ಹೇಳಿ ಅದಕ್ಕೆ ಸರ್ಪಬಂಧವನ್ನ ಹಾಕಿ ನಿಲ್ಲಿಸಿ ಈ ಋಷಿ ಮುನಿಗಳಿಗೆ ಅವರು ಹೇಳ್ತಾರೆ, ಈ ತರ ಎಲ್ಲ ಮಾಡ್ಬೇಡಿ, ನಾನ್ ಬಂದ್ಬಿಟ್ಟು ನಮ್ ತಾಯಿ ಮಾನಸಾದೇವಿ ಅವರು ಬಂದು ಸರ್ಪಗಳಿಗೆಲ್ಲ ಅಧಿದೇವತೆ ಆಗಿರುವಂತವ್ರು, ಸೃಷ್ಟಿಯಲ್ಲಿ ವೈಪರೀತ್ಯಗಳು ಉಂಟಾಗತ್ತೆ ಅಂತ ಹೇಳಿ ಅವರು ಆ ತಕ್ಷಕ ಸರ್ಪವನ್ನ ಅನುಗ್ರಹ ಮಾಡ್ತಾರೆ. ಆಗ ತಕ್ಷಕ ಮತ್ತೆ ಇತರೆ ಸರ್ಪಗಳು ನಾಗಗಳು ಏನಿರ್ತಾರೆ ಅವರೆಲ್ಲ ಈ ಅಸ್ತಿಕನಿಗೆ ನಮಸ್ಕಾರವನ್ನು ಮಾಡಿ ಒಂದು ವಾಗ್ದಾನವನ್ನು ಮಾಡ್ತಾರೆ. ನಿಮ್ಮಿಂದ, ನಿಮ್ಮ ಒಂದು ಮಾತಿಂದ, ನಿಮ್ಮ ತಪೋಬಲದಿಂದ ಈ ಸರ್ಪಗಳ ಒಂದು ಕುಲದ ಒಂದು ರಕ್ಷಣೆ ಆಗಿದೆ. ಹಾಗಾಗಿ ಯಾರು ನಿಮ್ಮ ಒಂದು ಹೆಸರನ್ನ ನಾಮಸ್ಮರಣೆ ಮಾಡ್ತಾರೆ, ಅಂದ್ರೆ ಅಸ್ತಿಕಾ ಅಂತ ಹೇಳಿ, ಅಂದ್ರೆ ಈ ಪೂರ್ವ ಕಥೆಯನ್ನ ಜ್ಞಾಪಿಸ್ಕೊಂಡು ಅವ್ರು ಹೇಗೆ ಅವ್ರಿಗೆ ಅನುಗ್ರಹ ಮಾಡಿದ್ರು ಅಂತ ಹೇಳಿ ಅಸ್ತಿಕಾ ಅಂತ ಮನಪೂರ್ವಕವಾಗಿ ಶ್ರದ್ಧಾ ಭಕ್ತಿಯಿಂದ ಜ್ಞಾಪಿಸ್ಕೊಂಡ್ರು ಕೂಡ ಯಾವುದೇ ಸರ್ಪಗಳಿಂದ ವ್ಯಕ್ತಿಗಾಗ್ಲಿ ಜೀವಜಂತುಗಳಿಗೆ ಅಪಾಯ ಬರೋದಿಲ್ಲ ಅಂತ ಹೇಳಿ ಅವರು ವರವನ್ನ ಕೊಡ್ತಾರೆ. ಅದು ನೀವು ನೋಡುವಂತ ಮೂರು ನಾಗಗಳೇನಿದೆ ನಾಗರ ಕಟ್ಟೆಯಲ್ಲಿ, ಇವು ಖಂಡಿತವಾಗ್ಲೂ ಇವರ ಹೆಸರುಗಳನ್ನ ಜ್ಞಾಪಿಸ್ಕೊಂಡು ನಿಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೂ ಕೂಡ ಈ ಒಂದು ನಾಲೆಜ್ ಟ್ರಾನ್ಸ್ಫರ್ನ ನೀವು ಮಾಡಬೇಕು. ನಾಗರ ಪಂಚಮಿ ದಿವಸ ನಾವು ಹುತ್ತಕ್ಕೆ ಹೋಗಿ ಹಾಲೆರೆದು ಅಲ್ಲೆಲ್ಲ ಗಲೀಜು ಮಾಡಿ ಅದೆಲ್ಲ ಬರ್ದೆ ನಾವು ಮನೆಯಲ್ಲೂ ಕೂಡ ಆರಾಧನೆ ಮಾಡ್ಕೊಂಡು ಈ ಪುರಾಣ ಕಥೆಗಳಲ್ಲಿ ನಮ್ಮ ನಾಗದೇವತೆಗಳ ಒಂದು ಮಹಿಮೆಯನ್ನ ತಿಳ್ಕೊಂಡು ಸರ್ಪದೋಷ ಯಾಕೆ ಬರುತ್ತೆ, ಸರ್ಪದೋಷದಿಂದ ಆಗುವಂತ ಹಾವಳಿಗಳೇನು, ಯಾಕೆ ಮಳೆಗಾಲದಲ್ಲೇ ನಾವು ಸರ್ಪಾರಾಧನೆ, ಈ ಗರುಡ ಪಂಚಮಿ ಅಥವಾ ನಾಗರ ಪಂಚಮಿಯನ್ನ ಆರಾಧನೆ ಮಾಡ್ತೀವಿ ಅನ್ನೋದನ್ನು ಕೂಡ ಸೈಂಟಿಫಿಕಲಿ ಕೂಡ ನೀವು ನಿಮ್ಮ ಮಕ್ಕಳಿಗೆ ತಿಳಿಸ್ಕೊಡಿ ಅಂತ ನಾನು ನಮ್ಮ ಚಾನೆಲ್ ಮುಖಾಂತರ ನಿಮಗೆ ವಿನಂತಿ ಮಾಡ್ಕೊಳ್ತಿದ್ದೀನಿ. ಈ ಮಳೆಗಾಲದಲ್ಲಿ ಹೆಚ್ಚಾಗಿ ಬಂಗಾಳದಲ್ಲಿ ಈ ಸರ್ಪಗಳ ಹಾವಳಿ ಇರೋದ್ರಿಂದ ಹಾವುಗಳು ತುಂಬಾ ಜಾಸ್ತಿ ಓಡಾಡುವಂತ ಜಾಗದಲ್ಲಿ ಇರುವಂತ ಜನರು ಕೂಡ ಮತ್ತೆ ಹೊಲಗಳಲ್ಲಿ ಕೆಲಸ ಮಾಡೋರು ಭಯ ಪಡ್ತಾರೆ ಅಂತಾದ್ರೆ, ಸರ್ಪದೋಷ ಇದ್ದು ಸರ್ಪ ವಿಷ ಭಯದಿಂದ ಇದ್ದವರು, ಸಂತಾನ ಆಗದೆ ಇದ್ದವರು ಈ ಮಾನಸ ದೇವಿಯ ಒಂದು ದ್ವಾದಶ ನಾಮ ಸ್ತೋತ್ರವನ್ನ ಹೇಳೋದ್ರಿಂದ ತುಂಬಾನೇ ಒಳ್ಳೇದಾಗತ್ತೆ. ನಮ್ಮ ಚಾನೆಲ್ನಲ್ಲಿ ನಾವು ಈ ಒಂದು ಸ್ತೋತ್ರದ ಒಂದು PDF ನ ಕೂಡ ನಾವು ಹಾಕ್ತೀವಿ. ಅಷ್ಟೇ ಅಲ್ಲ, ನವನಾಗ ಸ್ತೋತ್ರ ಅಂತಾನೂ ಇದೆ. ಈ ನವನಾಗಗಳನ್ನ ನಾವು ಜ್ಞಾಪಿಸ್ಕೊಳ್ಳೋದ್ರಿಂದ ಅವರೆಲ್ಲ ನಾಗರಲ್ಲಿ ತುಂಬಾ ಪ್ರಧಾನವಾದಂತ ನಾಗದೇವತೆಗಳು, ಸರ್ಪದೇವತೆಗಳು ಅಂತಾನೆ ಹೇಳ್ಬೋದು. ಅವರನ್ನ ನೀವು ಹಾಲಭಿಷೇಕ ಮಾಡುವಾಗ ಆ ಮಂತ್ರಗಳನ್ನ, ಅವರ ಹೆಸರನ್ನ ಸ್ಮರಣೆ ಮಾಡ್ಕೊಳ್ಳೋದ್ರಿಂದನೂ ಕೂಡ ನಿಮ್ಗೆ ತುಂಬಾನೇ ಒಳಿತಾಗತ್ತೆ ಅಂತಾನೆ ಹೇಳ್ಬೋದು. ಮಾನಸಾದೇವಿ ದ್ವಾದಶನಾಮ ಸ್ತೋತ್ರಂ. ಜರತ್ಕಾರು ಜಗದ್ಗೌರಿ ಮಾನಸಾ ಸಿದ್ಧ ಯೋಗಿನಿ ವೈಷ್ಣವಿ ನಾಗ ಭಗಿನಿ ಶೈವಿ ನಾಗೇಶ್ವರಿ ತಥಾ ಜರತ್ಕಾರು ರೂಪಿ ಪ್ರಿಯ ಅಸ್ತೀಕ ಮಾತಾ ವಿಷ ಹರೀತಿ ಚ ಮಹಾಜ್ಞಾನ ಯುಥಾ ಚೈವ ಸಾ ದೇವಿ ವಿಶ್ವಪೂಜಿತ. ದ್ವಾದಶೈತಾನಿ ನಾಮಾನಿ ಪೂಜಕಾಲೇ ತು ಯತ್ಪಠೇತ್ ತಸ್ಯ ನಾಗ ಭಯಂ ನಾಸ್ತಿ ತಸ್ಯ ವಂಶೋದ್ಭವಸ್ಯ ಚ. ಇದಂ ಸ್ತೋತ್ರಂ ಪಠಿತ್ವಾ ತು ಮುಚ್ಯತೆ ನಾತ್ರ ಸಂಶಯಃ. ನಾಗಭೀತಿ ಚ ಶಯನೆ ನಾಗಗ್ರಸ್ತೆ ಚ ಮಂದಿರೆ ನಾಗಕ್ಷತೆ ನಾಗದುರ್ಗೆ ನಾಗವೇಷ್ಟಿತ ವಿಗ್ರಹೇ ನಿತ್ಯಂ ಪಠೇತ್ ಯತ್ವಂ ದೃಷ್ಟ್ವಾ ನಾಗವರ್ಗ ಪಲಾಯತೆ. ನಾಗೌಷಧಂ ಭೂಷಣ ಕೃತ್ವಾ ನ ಭವೇತ್ ಗರುಡ ವಾಹನಃ. ಈ ಸ್ತೋತ್ರವನ್ನು ಯಾರು ಪ್ರತಿದಿನ ಶ್ರದ್ಧಾಭಕ್ತಿಗಳಿಂದ ಪಠಿಸ್ತಾರೆ ಅವರಿಗೆ ಯಾವುದೇ ಒಂದು ಸರ್ಪದ ಒಂದು ಭಯ ಇರೋದಿಲ್ಲ. ಅಮ್ಮನವರ ಒಂದು ಪೂರ್ಣ ಅನುಗ್ರಹ, ಮಾನಸಾದೇವಿಯ ಒಂದು ಪೂರ್ಣ ಅನುಗ್ರಹ ಸಿಕ್ಕು ನಿಮಗೆ ಸಂತಾನ ಸಂಪದಗಳು ಎಲ್ಲವೂ ಲಭಿಸುತ್ತೆ. ಈಗ ನವನಾಗ ಕವಚ ಇದನ್ನು ಕೂಡ ನೀವು ಕಲ್ತ್ಕೊಳ್ಳಿ. ಕರೆಕ್ಟ್ ಆದ ಪ್ರೊನೌನ್ಸಿಯೇಷನ್ ನಲ್ಲಿ ಕಲ್ತ್ಕೊಂಡು ಅರ್ಥಗರ್ಭಿತವಾಗಿ ದೇವರನ್ನ ಆರಾಧನೆ ಮಾಡಿ. ಎಲ್ಲರಿಗೂ ಮಗದೊಮ್ಮೆ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ನಿಮ್ಮ ಹಾರೈಕೆ ಆಶೀರ್ವಾದಗಳು ಸದಾ ಶ್ರೀ ನಿರ್ಣಯ ಮೇಲಿರ್ಲಿ. ನಿಮ್ಮ ಆರೋಗ್ಯ ನೆಮ್ಮದಿ ನಿಮಗೆ ಪ್ರಾಮುಖ್ಯತೆಯಾಗಿರ್ಲಿ ಅಂತ ಹೇಳ್ತಾ ಈಗ ಗರುಡ ಪಂಚಮಿಯ ವ್ರತಕಥೆಯನ್ನ ಕೇಳೋಣ. ನವನಾಗ ಕವಚ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳಿಯಂ ತಥಾ. ಏತಾನಿ ನವನಾಮಾನಿ ನಾಗಾನಾಂ ಚ ಮಹಾತ್ಮನಾಂ ಸಾಯಂಕಾಲೇ ಪಠೇ ನಿತ್ಯಂ ಪ್ರಾತಃಕಾಲೇ ವಿಶೇಷತಃ. ಸಂತಾನಂ ಪ್ರಾಪ್ಯತೆ ನೂನಂ ಸಂತಾನಸ್ಯ ಚ ರಕ್ಷಕಾಃ ಸರ್ವಬಾಧಾ ವಿನಿರ್ಮುಕ್ತ ಸರ್ವತ್ರ ವಿಜಯೀ ಭವೇತ್. ಸರ್ಪದರ್ಶನಾ ಕಾಲೇ ವಾ ಪೂಜಾ ಕಾಲೇ ಚ ಯಃ ಪಠೇತ್ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಓಂ ನಾಗರಾಜಾಯ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ ಇತಿ ನವನಾಗ ಸ್ತೋತ್ರಂ. ಗರುಡ ಪಂಚಮಿ ವ್ರತಕತೆ. ಸೂತ ಪುರಾಣಿಕರು ಶೌನಕರೇ ಮೊದಲಾದ ಋಷಿಗಳನ್ನು ಉದ್ದೇಶಿಸಿ ಹೇಳಿದರು. ಮುನಿವರ್ಯರಿರ, ಸೌಭಾಗ್ಯಪ್ರದವಾದ ಅತ್ಯುತ್ತಮ ವ್ರತವೊಂದನ್ನು ಹೇಳುತ್ತೇನೆ ಕೇಳಿರಿ. ಈ ವ್ರತವನ್ನು ಅಣ್ಣ ತಮ್ಮಂದಿರಿರುವಂತಹ ಸ್ತ್ರೀಯರು ಆಚರಿಸಬೇಕು. ಈ ಗರುಡ ಪಂಚಮಿ ವ್ರತವನ್ನು ಪ್ರತಿ ವರ್ಷ ಶ್ರಾವಣ ಶುದ್ಧ ಪಂಚಮಿಯ ಶುಭ ದಿವಸ ಮಾಡಬೇಕು. ಈ ವ್ರತವನ್ನು 10 ವರುಷ ಮಾಡಿ ಉದ್ಯಾಪನೆಯನ್ನು ಮಾಡಬೇಕು. ಶೌನಕರು ಮಹಾತ್ಮರಾದ ಸೂತರೇ, ಈ ವ್ರತದಲ್ಲಿ ನನಗೆ ಆಸಕ್ತಿ ಉಂಟಾಗಿದೆ. ಇದರ ಆಚರಣೆಯ ಬಗ್ಗೆ ಕೃಪೆಯಿಟ್ಟು ನನಗೆ ತಿಳಿಸಿ ಎಂದು ಪ್ರಾರ್ಥಿಸಿದರು. ಸೂತರು ಈ ವ್ರತದ ಬಗ್ಗೆ ಹೇಳತೊಡಗಿದರು. ಶ್ರಾವಣ ಮಾಸದ ಶುದ್ಧ ಪಂಚಮಿಯ ದಿನ ಸೋದರರನ್ನು ಹೊಂದಿರುವಂತ ಸ್ತ್ರೀಯರು ಇದನ್ನು ಆಚರಿಸಿದರೆ ಆಕೆಗೆ ಅಮಿತವಾದ ಸೌಭಾಗ್ಯ ಪುಣ್ಯಗಳು ದೊರೆಯುತ್ತವೆ. ಪ್ರಾತಃ ಕಾಲದಲ್ಲಿ ಎದ್ದು ಶುಚಿರ್ಭೂತಳಾಗಿ ಅರಿಶಿನ ಮೊದಲಾದ ಮಂಗಳ ದ್ರವ್ಯಗಳನ್ನು ಬಳಸಿ ಮಂಗಳ ಸ್ನಾನವನ್ನು ಮಾಡಬೇಕು. ಶುಭ ವಸ್ತ್ರಗಳನ್ನು ಧರಿಸಬೇಕು. ನಂತರ ಪೂಜಾ ಮಂಟಪವನ್ನು ಹೂಗಳಿಂದ ಸುಂದರವಾಗಿ ಅಲಂಕಾರ ಮಾಡಬೇಕು. ಈ ಮಂಟಪದ ಮಧ್ಯೆ ರಂಗವಲ್ಲಿಯಿಂದ ಶ್ರೀಚಕ್ರವನ್ನು ರಚಿಸಬೇಕು. ಈ ರಂಗವಲ್ಲಿಯ ಮೇಲೆ ಆಸನವನ್ನು ಹಾಕಬೇಕು. ಇದರ ಮೇಲೆ ಅಕ್ಕಿಯನ್ನು, ಹೂಗಳನ್ನು ಹರಡಬೇಕು. ಬಂಗಾರ, ಬೆಳ್ಳಿ, ತಾಮ್ರ ಮೊದಲಾದ ಶ್ರೇಷ್ಠ ಲೋಹಗಳಿಂದ ನಿರ್ಮಿತವಾದ ಶೇಷನಾಗ ಪ್ರತಿಮೆಯನ್ನು ಇರಿಸಿ ಅದರಲ್ಲಿ ಗೌರಿ ದೇವಿಯನ್ನು ಆವಾಹಿಸಿ ಪೂಜಿಸಬೇಕು. ಪಂಚಾಮೃತ, ಪಂಚಗವ್ಯ, ವಸ್ತ್ರ, ಆಭರಣ, ಗಂಧ, ಅಕ್ಷತೆಗಳಿಂದ ದೇವಿಯನ್ನು ಪೂಜಿಸಬೇಕು. ನೈವೇದ್ಯ, ತಾಂಬೂಲಾದಿಗಳಿಂದ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಧೂಪ ದೀಪಾದಿಗಳಿಂದ ಆಕೆಯನ್ನು ಪೂಜಿಸಿ 10 ಗ್ರಂಥಿಗಳುಳ್ಳ ದಾರವನ್ನು ಪೂಜಿಸಿ ಅದನ್ನು ಬಲಗೈಯಲ್ಲಿ ಕಟ್ಟಿಕೊಳ್ಳಬೇಕು. ನಂತರ ಬ್ರಾಹ್ಮಣೋತ್ತಮನಿಗೆ ವಾಯನ ದಾನವನ್ನು ಕೊಡಬೇಕು. ಗೌರಿ ದೇವಿಯಲ್ಲಿ ಪರಮ ಭಕ್ತಿಯುಳ್ಳವಳಾಗಿ ದಕ್ಷಿಣೆ, ತಾಂಬೂಲ, ಧಾನ್ಯ ರಾಶಿಯಿಂದ ಸಹಿತವಾದ ದಾನವನ್ನು ಕೊಟ್ಟು ನಂತರವೇ ತಾನು ಭೋಜನವನ್ನು ಮಾಡಬೇಕು. ಈ ರೀತಿ ಯಾವ ಸ್ತ್ರೀಯು 10 ವರ್ಷ ತಪ್ಪದೇ ವ್ರತಾಚರಣೆ ಮಾಡುತ್ತಾಳೋ ಆಕೆಯ ಮನಸ್ಸಿನ ಆಸೆಗಳೆಲ್ಲ ಪೂರೈಸಿ ಪತಿಲೋಕವೇ ಸಿಗುವುದು. ಇಹ ಪರ ಎರಡರಲ್ಲೂ ಆಕೆಗೆ ಪರಮ ಸುಖ ದೊರೆಯುತ್ತದೆ. ಪುತ್ರ ಸೌಖ್ಯ, ಧನಧಾನ್ಯ ಸುಖಗಳು ಸಿಗುತ್ತವೆ. ಐಶ್ವರ್ಯಾಭಿವೃದ್ಧಿ ಕೂಡ ಆಗುವುದು. ಈ ವ್ರತದ ಮಹಿಮೆಯನ್ನು ತಿಳಿದ ಶೌನಕರು ಗರುಡನ ಜನ್ಮ ವೃತ್ತಾಂತದ ಬಗ್ಗೆ ನಮಗೆ ತಿಳಿಸಿರಿ ಎಂದು ಸೂತರನ್ನು ಕೇಳಿದಾಗ ಅವರು ಹೀಗೆ ಹೇಳಿದರು. ಬ್ರಹ್ಮದೇವನ ಮಗನಾದ ಕಶ್ಯಪ ಮಹಾಮುನಿಯು ತನ್ನ ಪತ್ನಿ ಸುಪರ್ಣಿ ದೇವಿಯಲ್ಲಿ ಗುರುತಂತನೆಂಬ ಮಗನನ್ನು ಪಡೆದರು. ಈತನನ್ನು ಗರುಡನೆಂದು ಕರೆಯುವರು. ಗರುಡ ದೇವನು ಬೆಳೆದಂತೆ ತನ್ನ ತಾಯಿಯು ಸವತಿಯ ಮನೆಯಲ್ಲಿ ದಾಸಿಯಂತೆ ಇರುವುದನ್ನು ಕಂಡು, ತಾಯಿ, ಇದೇಕೆ ನೀನು ಈ ದಾಸ್ಯ ಭಾವ ಎಂದು ಕೇಳಿದನು. ಮಗು, ಅಮೃತವನ್ನು ತಂದು ಸೇವಿಸುವುದರಿಂದ ನಮ್ಮ ಈ ದಾಸ್ಯವು ನಿವಾರಣೆಯಾಗುವುದು ಎಂಬ ತಾಯಿಯ ಮಾತನ್ನು ಕೇಳಿದೊಡನೆಯೇ ಗರುಡನು ದೇವಲೋಕಕ್ಕೆ ಹೊರಟನು. ಅಮೃತವನ್ನು ತರಲು ಹೊರಟ ಗರುಡನನ್ನು ನೋಡಿದ ಇಂದ್ರಾದಿ ದೇವತೆಗಳು ಹೆದರಿ ಆಯುಧಗಳನ್ನು ಹಿಡಿದು ಬಂದರು. ಅವನನ್ನು ಪರಿಗ ಮುಂತಾದ ಆಯುಧಗಳಿಂದ ಆವರಿಸಿದರು. ಆದರೆ ಗರುಡನು ಕ್ಷಣ ಮಾತ್ರದಲ್ಲಿಯೇ ಎಲ್ಲವನ್ನೂ ತನ್ನ ರೆಕ್ಕೆಗಳಿಂದ ನಿವಾರಿಸಿಬಿಟ್ಟನು. ಬೇಗನೆ ಅಮೃತವನ್ನು ತೆಗೆದುಕೊಂಡು ತಾಯಿಯ ಬಳಿ ಬಂದನು.
ಕದ್ರೂ ದೇವಿಯು ಇದನ್ನು ನೋಡಿ, ಇದರಿಂದ ನಿನ್ನ ದಾಸ್ಯ ನಿವಾರಣೆಯಾಯಿತು, ಇನ್ನು ನೀನು ಸ್ವತಂತ್ರಳು ಎಂದು ಸುಪರ್ಣಿಗೆ ಹೇಳಿದಳು. ಇಂತಹ ಅನೇಕ ಸಾಹಸದ ಕೆಲಸಗಳನ್ನು ಗರುಡದೇವನು ಮಾಡಿದ್ದಾನೆ. ಹೀಗೆ ಗರುಡದೇವನು ಶ್ರಾವಣ ಶುದ್ಧ ಪಂಚಮಿ ಜನಿಸುವುದರಿಂದ ಈ ಶುಭ ದಿನವನ್ನು ಗರುಡ ಪಂಚಮಿ ಎನ್ನುತ್ತಾರೆ. ಈ ವ್ರತವನ್ನು ಆಚರಿಸಿದವರು, ವ್ರತಕಥೆಯನ್ನು ಕೇಳಿದವರು ಉತ್ತಮ ಲೋಕಗಳನ್ನು ಪಡೆಯಲು ಯೋಗ್ಯರಾಗುತ್ತಾರೆ. ಇಲ್ಲಿಗೆ ಗರುಡ ಪಂಚಮಿ ವ್ರತಕಥೆ ಸಂಪೂರ್ಣವಾಯಿತು.